ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದಲ್ಲಿ ನಾವಿದ್ದೇವೆ. ಇಲ್ಲಿ ನೋಡ್ಬೋದು, ಇವಾಗ ಈ ಮುಂಡರಗಿಯ ಶ್ರೀ ಜಗದ್ಗುರು ಅನ್ನದಾನೀಶ್ವರ ಏನು ಮಠ ಇದೆ, ಆ ಮಠದ ಒಂದು 155ನೆಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವಾಗ ಇಲ್ಲಿ ಏನು ಸೇರಿದೆ. ಇವಾಗ ನೋಡ್ತಿರ್ಬೋದು ನೀವು, ಇವಾಗ ಏನು ದವಸ ಧಾನ್ಯ, ಬೆಲ್ಲ ಮತ್ತು ಅಕ್ಕಿ ಮತ್ತು ರೊಟ್ಟಿ ಮತ್ತು ಕಾಯಿ ಪಲ್ಯಗಳು, ವಿಧ ವಿಧ ಥರದ ದವಸ ಧಾನ್ಯಗಳು ಮತ್ತು ವಿಶೇಷವಾಗಿ ಘಟಪ್ರಭಾದಿಂದ ಶ್ರೀ ಜಗದ್ಗುರು ಮಲ್ಲಿಕಾರ್ಜುನ ಸ್ವಾಮೀಜಿಯವರ ಒಂದು ಏನು ಮಠ ಇದೆ, ಆ ಮಠದಿಂದ ಅಲ್ಲಿಂದ ಕೂಡ ಸುಮಾರು ಒಂದು ಲಾರಿಯಷ್ಟು ಎಲ್ಲ ತರಕಾರಿ ಬಂದಿರುವಂಥದ್ದನ್ನು ನಾವು ನೋಡ್ಬೋದು. ಇವಾಗ ಟಮಾಟೆ ಇರ್ಬೋದು, ಬದನೆಕಾಯಿ ಮತ್ತು ಏನು ಈ ಕೋಶಗಡ್ಡೆ, ಇನ್ನೂ ಅನೇಕ ಮತ್ತು ಸೊಪ್ಪುಗಳು ಕೂಡ ಅಲ್ಲಿಂದನೇ ಬಂದಿರುವಂಥದ್ದಾಗಿ ಇಲ್ಲಿ ಸಂಬಂಧಪಟ್ಟಂತ ಇವಾಗೇನು ಮಠದ ಆಲಯವರು ಮಾಹಿತಿಯನ್ನು ನೀಡಿದರು. ಅದೇ ರೀತಿ ನಾವು ಏನು ಈ ಸ್ವೀಟನ್ನು ಸಂಗ್ರಹಿಸಿ ಇಟ್ಟಂತ ಸ್ಥಳದಕ್ಕ ನಾವು ಬಂದಿದ್ದೇವೆ. ಇವಾಗ ಸುಮಾರು 15ರಿಂದ 20 ಕ್ವಿಂಟಲ್ನಷ್ಟು ಈ ಬುಂದೆ ಎನ್ನುವಂಥದ್ದನ್ನ ಸಂಗ್ರಹ ಮಾಡಲಾಗಿದೆ. ಆಮೇಲೆ ಅದೇ ತರ ಇವಾಗ ಹಳ್ಳಿಗಳಲ್ಲಿ ಮಾಡ್ತಕ್ಕಂಥ ಭಕ್ತರು ಕೂಡ ಏನು ಮಾಲದಿ ಮತ್ತು ಜಿಲೇಬಿ ಮತ್ತು ವಿಧ ವಿಧ ತರದ ಉಂಡಿ ಮತ್ತು ಸ್ವೀಟ್ಗಳನ್ನು ಕೂಡ ಏನು ಈ ಮಠಕ್ಕೆ ಕೊಟ್ಟಿರ್ತಾರೆ. ಹಾಗಾಗಿ ಇವಾಗ ನೀವು ಈ ಏನು ಅನ್ನದಾಸೋಹದಿಂದ ಹೆಸರನ್ನ ಗಳಿಸಿದಂತ ಅನ್ನದಾನೇಶ್ವರ ಮಹಾಶಿವಯೋಗಿಗಳು.
ಸುಮಾರು 15 ಕ್ವಿಂಟಲ್ ಮಾದರಿಯನ್ನ ಮಾಡ್ಕೊಂಡು ಅವ್ರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಕಾಟಳ್ಳಿ ಸದ್ಭಕ್ತರು ಕೂಡ 2 ಕ್ವಿಂಟಲ್ ಬುಂದೆಯನ್ನ ಈಗ ಅವರು ಕೂಡ ಸದ್ಯದಲ್ಲೇ ಆಗಮಿಸಲಿದ್ದು ಅವರ ಶ್ರೀಮಠಕ್ಕೆ ತಮ್ಮ ಭಕ್ತಿಯನ್ನು ಅರ್ಪಿಸಿ ಹೋಗ್ತಾ ಇದ್ದಾರೆ. ಅದೇ ರೀತಿ ಬಂಡವಾಳ ಸದ್ಭಕ್ತರು ಸುಮಾರು 1 ಕ್ವಿಂಟಲ್ ಬೆಲ್ಲದ ಜಿಲೇಬಿಯನ್ನು ಕೂಡ ಅವರು ಸಿದ್ಧತೆಯನ್ನು ಮಾಡ್ಕೊಂಡು ಅವರು ಕೂಡ ಇವತ್ತ ಬರ್ತಾ ಇದ್ದಾರೆ. ಅದೇ ರೀತಿ ಮುರ್ಲಾಪುರ ಆಗಲಿ, ಕೌಲೂರು, ಕಾಟಳ್ಳಿ, ಲಕ್ಕುಂಡಿ, ಇದೇ ಹಿಂಗ ಅನೇಕ ಹಳ್ಳಿಯ ಸದ್ಭಕ್ತರು ತಮ್ಮ ಇಚ್ಛಾನುಸಾರ ತಮ್ಮ ಭಕ್ತಿಯ ಸಮರ್ಪಣೆಯನ್ನ ಶ್ರೀಮಠಕ್ಕೆ ಬಂದು ಅರ್ಪಿಸಲಿದ್ದಾರೆ.
ಒಟ್ಟಲ್ಲಿ ಇವಾಗ ಎಷ್ಟು ಎಷ್ಟು ಬುಂದೆ ಕಲೆಕ್ಟ್ ಆಗ್ತದೆ ಸರ್ ಈ ಜಾತ್ರೆಗೆ? ಎಷ್ಟು ಕ್ವಿಂಟಲ್ ಬುಂದೆ?
ಸುಮಾರು 18.